ಅದು ನಿರ್ಗುಣ ರೂಪದಲ್ಲಿರೋ ಒಂದು ಸಂಚಾರಿ ವಸ್ತು. ಸಂಕಲ್ಪ ಕಲ್ಪನೆ ಮನಸ್ಸಿಗೆ ಇತ್ತು ಶರೀರ ಸಿಗೋ ತನಕ. ನಿಮ್ಮ ಮಕ್ಕಳಿಬ್ಬರು ಅಮೇರಿಕಕ್ಕೆ ಹೋಗ್ತಾರೆ, ಅವ್ರು ಅಲ್ಲೋಗಿ ಬೇರೆ ಯಾರನ್ನೋ ಮದುವೆ ಆಗ್ತಾರೆ. ಹಾಂ, ಏನು ತಲೆ ಕೆಡಿಸ್ಕೊಳ್ಬೇಡ ಅಂತ ಫಸ್ಟ್ ಅವನ ವಿಚಾರಧಾರೆ ಇದು ಸರಿ ಹೋಗೋದೇ ಇಲ್ಲ. ಮನೋರೋಗಕ್ಕೆ ಮದ್ದೇನು ಅಂತ, ಮನಸ್ಸಂದರೆ ಏನು ಅಂತ ಫಸ್ಟು ತಿಳಿಬೇಕು. ಮನಸ್ಸಿನ ಅಸ್ತಿತ್ವ ಏನು? ಮನಸ್ಸು ವಾಯುರೂಪದ್ದು. ಹೇಗೆ ಅಂತ ಪ್ರೂವ್ ಮಾಡಬೇಕಾ? ಒಬ್ಬರಿಗೆ ತಲೆನೋವು ಬರ್ತಾ ಉಂಟು, ಜೋರು ಫೀಲ್ ಆಗ್ತದೆ. ಯಾಕೆ? ಅವನ ಮನಸ್ಸು ಈ ಭಾಗದಲ್ಲಿದೆ. ಇನ್ನೊಬ್ಬನಿಗೆ ಹಾವು ಆ ತಲೆನೋವು ಬರೋ ಟೈಮಲ್ಲಿ ಒಂದು ಕಾಳಿಂಗ ಸರ್ಪ ಬೆರ್ಸಾಡ್ಕೊಂಬರುತ್ತೆ. ಅವ ತಕ್ಷಣ ತಲೆನೋವು ಮರೀತಾನೆ. ಮನಸ್ಸು ಎಲ್ಲಿಗೆ ಹೋಗ್ತದೆ? ಕಾಲಿಗೆ ಹೋಗ್ತದೆ. ಓಡು ನೀನಿಲ್ಲ ಸಾಯ್ತೀನಿ, ತಲೆ ಆದರೂ ಮತ್ತೆ ಕಾಪಾಡ್ಕೊಳ್ಬೋದು ಅಂತ ಮನಸ್ಸೇ ಮಾಡೋದು. ಮನಸ್ಸು ಎಲ್ಲಿಗೆ ಸಂಚಾರ ಆಯ್ತು ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಅಲ್ವಾ? ಅದೇ ಮನಸ್ಸು ಇಷ್ಟವಾದ ತಿಂದು ಎಸಿಡಿಟಿಯಾಗಿ ಉರಿ ಬರ್ತಾ ಈ ಭಾಗಕ್ಕೆ ಬರುತ್ತೆ. ಹಾಗಾದರೆ ಮನಸ್ಸು ನಿಂತಲ್ಲಿ ನಿಲ್ಲುವುದಲ್ಲ, ಅದು ನಿರ್ಗುಣ ರೂಪದಲ್ಲಿರೋ ಒಂದು ಸಂಚಾರಿ ವಸ್ತು. ಅದರ ಅಸ್ತಿತ್ವ ವಾಯು. ಆ ಮನಸ್ಸಿಗೆ ಆಧಾರ ಯಾವುದು? ವಾಯು, ಪ್ರಾಣಗಳು. ಪ್ರಾಣಗಳ ಪ್ರೊಜೆಕ್ಷನ್ನೇ ಮನಸ್ಸು. ಪ್ರಾಣವೇ ಇಲ್ಲ ಅಂದರೆ ಮನಸ್ಸೆಲ್ಲುಂಟು? ಬೆಳಕಿನ ಪ್ರೊಜೆಕ್ಷನ್ ಪ್ರಾಣ, ಪ್ರಾಣದ ಪ್ರೊಜೆಕ್ಷನ್ ಮನಸ್ಸು, ಮನಸ್ಸಿನ ಪ್ರೊಜೆಕ್ಷನ್ ದೇಹ, ಅದೆಲ್ಲ ಸೇರಿದರೆ ಅವ ಮನುಷ್ಯ. ಇದು ಫಸ್ಟ್ ತಿಳ್ಕೊಳ್ಬೇಕು. ಬೆಳಕಿನ ಪ್ರೊಜೆಕ್ಷನ್, ಜೀವದ ರೂಪ ಯಾವುದು? ಬೆಳಕು. ಜೀವ ಆ ಬೆಳಕಿನ ಪ್ರೊಜೆಕ್ಟ್ ಮಾಡ್ತದೆ. ಆವಾಗ ಆ ಶಕ್ತಿ ಹುಟ್ಟುತ್ತವೆ. ಯಾವುದೆಲ್ಲ ಶಕ್ತಿ? ನಕಾರ ಮಕಾರ ಶಿಕಾರ ವಕಾರ ಯಕಾರ. ಬೆಳಕಿನ ರೂಪದಲ್ಲಿದ್ದ ಶುದ್ಧ ಸ್ಫಟಿಕ ರೂಪದಲ್ಲಿದ್ದ ಸದಾಶಿವ ಪರಬ್ರಹ್ಮಮೂರ್ತಿ ಕಣ್ಣು ಬಿಟ್ಟಾಗ ಅವ ಐದು ರೂಪ ಧಾರಣೆ ಮಾಡಿದ್ರಂತೆ. ಅದಕ್ಕೆ ಐದು ಮುಖ, ಪಂಚಮುಖಗಳಾಯಿತು. ಆ ಐದು ಮುಖವೇ ಐದು ಪ್ರಾಣ, ಪಾನ, ಅಪಾನ, ವ್ಯಾನ, ಸಮಾನ, ಉದಾನ, ಅವನ ಪ್ರೊಜೆಕ್ಷನ್. ಆ ಬೆಳಕಿನಿಂದ ಹುಟ್ಟಿದವಳು ಮಾಯೆ, ಅಂದರೆ ಮನಸ್ಸು, ಶಕ್ತಿ. ಅವಳು ಸಂಚಾರ, ಶಕ್ತಿ ಸಂಚಾರ ಮಾಡ್ತದೆ, ಬೆಳಕು ಸಂಚಾರ ಮಾಡುವುದಿಲ್ಲ. ಹ್ಞೂ ಬೆಳಕು ತಟಸ್ಥ ವಸ್ತು, ಅದರ ಪ್ರೊಜೆಕ್ಷನ್ ನಿಮಗೆ ಕಾಣುದು. ಹ್ಞೂ ಶಕ್ತಿ ಸಂಚಾರ ಆಗುತ್ತೆ ನೋಡಿ. ಬೆಳಕು ಸೂರ್ಯ ಅಲ್ಲೇ ಇದ್ದಾನೆ, ಆ ಬೆಳಕಿನ ಪ್ರೊಜೆಕ್ಷನ್ ನಿಮಗುಂಟು ಇಡೀ ಸೃಷ್ಟಿ. ಆ ಪ್ರೊಜೆಕ್ಷನಿಂದ ಬಂದ ಇಂಪ್ಯಾಕ್ಟ್ ಸೂರ್ಯನ ಶಕ್ತಿ, ಅದ್ಯಾವುದು? ಬಿಸಿ ಆಗ್ತದೆ, ಮೈ ಫೀಲ್ ಆಗ್ತದೆ ನಿಮಗೆ. ಇದಿಷ್ಟು ಅರ್ಥ ಆಯಿತು ಅಂದ್ಕೊಳ್ತೀನಿ. ಹಾಗಾಗಿ ಆ ಪ್ರೊಜೆಕ್ಷನ್ ಮನಸ್ಸು ಮತ್ತು ಪ್ರೊಜೆಕ್ಟ್ ಆಗುತ್ತಂತೆ. ನಾನು ನನ್ನ ಇಂದ್ರಿಯಗಳ ಮೂಲಕ ಪ್ರಪಂಚವನ್ನು ಸ್ಪಂದಿಸಬೇಕು ಅಂತ ಸಂಕಲ್ಪ ಕಲ್ಪನೆ ಮನಸ್ಸಿಗೆ ಇತ್ತು ಶರೀರ ಸಿಗೋ ತನಕ. ಅದು ಸಿಕ್ಕಿದ ಮೇಲೆ ಅದು ಆ್ಯಕ್ಷನಿಗೆ ಇಳೀತು.
ಎರಡು ಇಂಪ್ಯಾಕ್ಟ್ ಆಯಿತು. ಸೊ ಅಲ್ಲಿ ಭ್ರಮೆಯ ಕಲ್ಪನೆ ಆಗೋದು. ನನಗೆ ಯಾರೋ ಸಣ್ಣ ಎಕ್ಸಾಂಪಲ್, ಯಾರೊಬ್ಬರು ಜ್ಯೋತಿಷ್ಯರು ಬಂದು ಹೇಳ್ತಾರೆ, ತುಂಬ ತಿಳಿದೇ ಇರೋನು, ನಿಮ್ಮ ಮನೆಯಲ್ಲಿ ವಾಸ್ತು ಇಲ್ಲ, ನಿಮ್ಮ ನಿನಗೆ ಶನಿ ಪಂಚಮದಲ್ಲಿದ್ದಾನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನೀವು ಭೂಮಿ ಮೇಲೆ ಇರೋದಿಲ್ಲ, ನಿನ್ನ ಮಕ್ಕಳಿಬ್ಬರು ಅಮೇರಿಕಕ್ಕೆ ಹೋಗ್ತಾರೆ, ಅವ್ರು ಅಲ್ಲೋಗಿ ಬೇರೆ ಯಾರನ್ನೋ ಮದುವೆ ಆಗ್ತಾರೆ, ನಿಮ್ಮ ಜಾತಿಯವರನ್ನು ಆಗೋದಿಲ್ಲ, ಮನೆ ಪೂರ್ತಿ ಹಾಳಾಗ್ತದೆ. ಆಯಿತು, ಇದು ವಿಧಿಯಾ? ಅಲ್ಲ. ಅವನೊಂದು ಬಾಂಬ್ ಹಾಕಿದ ಕಾಸು ಮಾಡಲಿಕ್ಕೆ. ಸತ್ಯನೋ ಸುಳ್ಳು ಅಂತ ಅವ ವಿವೇಚನೆ ಇಲ್ಲ. ಅದು ಸುಳ್ಳಾಗಿದ್ದರೆ, ಸತ್ಯನೇ ಆಗಿದ್ದರೆ ಅದನ್ನು ಬದಲು ಮಾಡಲಿಕ್ಕಾಗಲ್ಲ. ಯಾಕೆ? ಸತ್ಯ ತ್ರಿಕಾಲದಲ್ಲೂ ಒಂದೇ. ತಕ್ಷಣ ಆ ಹೆಂಗಸು ಕೇಳ್ತಾಳೆ, ಏನು ಅಯ್ಯೋ ನಮಗೇನಾದ್ರು ಮಾಡಿದ್ದನ್ನೊಂದು ಸಾಲ್ವ್ ಮಾಡಿಕೊಡಿ. ಆ ಏನು ತಲೆ ಕೆಡಿಸ್ಕೊಳ್ಬೇಡ, ಫಸ್ಟ್ ಅವನ ವಿಚಾರಧಾರೆ ಇದು ಸರಿ ಹೋಗೋದೇ ಇಲ್ಲ, ಹಾಂ ಇದಕ್ಕೆ ಆದ ಪರಿಹಾರ ಎಲ್ಲ ಇದೆ, ಚೂರು ಖರ್ಚಾಗುತ್ತೆ ಅಂತ ಹೀಗೆ ಶುರುವಾಗ್ತದೆ ಕೈ. ಹಿಂಗೆ ಮಾಡ್ತಾನೆ. ಯಾಕೆ ಈ ಕೈ ಕಾಲು ಖರ್ಚಾಗೋದು? ಇದು ಲಕ್ಷ್ಮಿ ಇರೋ ಜಾಗ, ಕಾಸು ಎಣಿಸೋದು. ಆವಾಗ ಮನಸ್ಸು ಎಲ್ಲಿ ಬಂದು ಸೇರಿದೆ? ಇಲ್ಲಿ ಬಂದು ಸೇರಿತು. ಯಾರ್ದು? ಜಾತಕ ಹೇಳದವನ ಮನಸ್ಸು. ಜಾತಕ ಕೇಳಿದವಳ ಮನಸ್ಸು ಇಲ್ಲಿಗೆ ಹೋಗ್ತದೆ ಆಲೋಚನೆಗೆ. ಅವಳು ಹಿಂಗೆ ಮಾಡ್ತಲ್ತಾನೆ, ಗಂಡನ ಹತ್ರ ಹೇಗೆ ಹೇಳೋದು, ಚಿನ್ನದ ಬಳೆ ಮಾರಕ್ಕೆ ಮನಸ್ಸಿಲ್ಲ, ಮಗನ ಹತ್ರ ದುಡ್ಡು ಇಸ್ಕೊಳ್ಳೋಣ ಅಂದರೆ ಅವು ಸ್ಕೂಲಿಗೆ ಹೋಗ್ತಿದ್ದಾವೆ, ಹೆಂಗಾರು ಮಾಡಿ ಈಗ ದುಡ್ಡು ಒಟ್ಟು ಮಾಡಬೇಕು, ಇಲ್ಲೇ ಅವ್ರ ಹತ್ರ ಚೌಕಾಸಿ ಮಾಡಬೇಕು. ಆವಾಗ ಅವನು ಕೇಳ್ತಾನೆ, ಇದಕ್ಕೆ ಇಷ್ಟು ಒಂದೂವರೆ ಲಕ್ಷವೇ ಬೇಕಾ, ನಮ್ಮ ಹತ್ರ ಅಷ್ಟು ಕ ಇಪ್ಪತ್ತೈದು ಸಾವಿರಕ್ಕೂ ಮಾಡ್ಬೋದು. ನಂಗೆ ಆವಾಗ ಪ್ರಶ್ನೆ ಬರುತ್ತೆ, ಒಂದು ಆಪ್ರೇಷನನ್ನು ಒಂದೂವರೆ ಲಕ್ಷಕ್ಕೂ ಮಾಡೋಕ್ಕೆ ಸಾಧ್ಯ ಇದೆ, ಇಪ್ಪತ್ತೈದಕ್ಕೂ ಮಾಡೋಕ್ಕೆ ಸಾಧ್ಯ ಇದೆ, ಕಿಡ್ನಿ ಪ್ಲಾಸ್ಟಿಕ್ಕಿಂದ ಇಡ್ತಾನೆ ಅಂತ. Is it not possible? ಹಾಗಾದರೆ ಇಲ್ಲಿ ಮ್ಯಾಟ್ರೇನು? ಹಾಂ, ಅವ ಭಯದ ಬೀಜ ಬಿತ್ತಿದ, ಅದು ಬೆಳೆಯುತ್ತೆ ಅನ್ನೋ ಕಾನ್ಫಿಡೆನ್ಸಿಗೆ ಬಂದ ತಕ್ಷಣ ಅವನಲ್ಲಿ ಚೌಕಾಸಿಗೆ ಬಂದ. ಇವನ ನಾಲೆಡ್ಜಬಲ್ ಭ್ರಮೆಯನ್ನು, ಇವನ ಯಾರು ಹೇಳಿದವನ ನಾಲೆಡ್ಜಬಲ್, ಯಾಕೆ ಅಲ್ಲಿ ಕಂಟೆಂಟ್ ಉಂಟು, ಅವನಿಗೆ ಗೊತ್ತು ಅದರ ಇಂಪ್ಯಾಕ್ಟ್. ಇದು ಈಗ ಇನ್ವೆಸ್ಟ್ ಮಾಡಿದರೆ I will get the return, ಮುಂದಿನ ಮತ್ತೆ ನೋಡ್ಕೊಳ್ಳೋಣ ಅಂತ, ಪೊಲೀಸ್ ಹಿಡಿಯೋದೆಲ್ಲ ಆಮೇಲೆ ಅಂತ. ಅವನು ಅಪ್ಲೈ ಮಾಡ್ದ. ಅಲ್ಲಿದ್ದ ಡಾಟಾ ಯಾವುದು? ತುಂಬ ಪ್ರೊಸೆಸ್ಡ್ ಡಾಟಾ ಅದು, ಇವನ ತಲೆಯಲ್ಲಿದ್ದ ಮನಸ್ಸು, ಅದು ಭ್ರಮೆ ಇಲ್ಲ. ಆ ಅಪ್ಲೈ ಮಾಡ್ಕೊಂಡಲ್ಲ ಆ ಹೆಂಗಸು ರಾತ್ರಿ ಮಲಗ್ತಾಳೆ ನೋಡಿ, ಅವಳಿಗೆ ರಾತ್ರಿ ಸಡನ್ ಕುತ್ತಿಗೆ ಎತ್ತ ಕಾಣೋದು ಯಾರು? ಫಸ್ಟ್ ಅವಳ ಅತ್ತೆ ಕಾಣೋದು. ಯಾರಿಗೆ ಕಂಡಿದ್ದ? ಅವಳಿಗೆ ಕಂಡು. ಅತ್ತೆ ಯಾಕೆ ಕಂಡಿದ್ಲು? ಅತ್ತೆಗೆ ಸರಿ ಉರ್ಸಿದೆ ಹೆಂಗಸು.
ಇನ್ಯಾರಿಗೂ ಬೈದವರು ಕಾಣ್ತಾರೆ, ಇನ್ಯಾರಿಗೂ ತೊಂದರೆ ಮಾಡಿರ್ತಾಳೆ, ಅವರೆಲ್ಲ ಕಾಣಿಸೋದು. ಅವರೆಲ್ಲ ಎಲ್ಲಿದ್ದರು? ಅವಳ ಮೊದಲೇ ಅವಳ ಚಿತ್ತದಲ್ಲಿತ್ತು, ಮೆಮೊರಿ ಕಾರ್ಡಲ್ಲಿತ್ತು. ಇವ ರಿಫ್ರೆಶ್ ಕೊಟ್ಟು ಕರೆದ. ಇವನು ಹೇಳಕ್ಕೂ ಅವಳು ಕರೀಲಿಕ್ಕೂ ಸರಿ ಆಯ್ತು. ಇವರೆಲ್ಲ ಬಂದರು, ತಲೆಯಲ್ಲಿ ಬಂತು. ಕೊನೆಗೆ ಯಾವುದೋ ಹಳೆ ಟಿ ವಿದು ಆ ಹಟ್ಟೋ ನೋಡಿರ್ತಾಳೆ. ಕನ್ಸಲ್ಲಿ ಇವಳು ಆ ಮನೋಭ್ರಮೆಯಲ್ಲಿ ಅವ್ರು ಕುತ್ತಿಗೆ ಇಡ್ತಾರೆ, ಆನೆ ಇವರನ್ನು ತುಳಿತು ಸತ್ತೋಗಿರ್ತಾರೆ, ಎಲ್ಲ ನಡೆದಿರುತ್ತೆ. ಬೆಳಗ್ಗೆ ಎದ್ದು ಇವಳು ಕಾಪಿಯು ಕುಡಿತಿರ್ತಾಳೆ. ಆವಾಗ ಇವಳು ಥಿಂಕ್ ಮಾಡಬೇಕು, ರಾತ್ರಿ ಕಂಡಿದ್ಯಾವುದು? ಇದು ಆಧ್ಯಾತ್ಮದಲ್ಲೂ ಸುಮಾರು ಜನಕ್ಕಿದೆ. ಸುಮಾರು ಜನ ನಾನು ನೋಡಿದ್ದೀನಿ ಧ್ಯಾನ ಮಾಡೋರಿಗೆ. ಅವರಿಗೆ ಲಕ್ಷ್ಮಿ ಸ್ವಯಂ ಹಿಂಗೆ ನಿಂತ್ಕೊಳ್ಳೋದಂತೆ, ಮಗು ನೀನು ನನ್ನಿಂದ ಕೆಲಸಕ್ಕೆ ಇರೋವಳು. ಹಾಗಾಗಿ ನಾನು ಸುಮಾರು ಈಗಿನ ವೀಡಿಯೋಸಲ್ಲಿ ನೋಡಿದ್ದೀನಿ ನಾನು. ಹುಚ್ಚು ಅನ್ಸೋದು ನಮಗೆ. ನಿನಗೆ ನಾನು ಆಜ್ಞೆ ಮಾಡ್ತಾಯಿದ್ದೀನಿ, ನೀನು ಈ ಕೆಲಸ ಮಾಡಲಿಕ್ಕೆ ಹುಟ್ಟಿದ್ದಿ, ಎಲ್ಲ ಎಜುಕೇಟೆಡ್ಡೇ. ಮತ್ತೆ ನೋಡಿ, ಧ್ಯಾನ ಮಾಡೋರು ಮೂರು ಅದು ತಿಳ್ಕೊಳ್ಬೇಕು. ಮೂರು ಥರದ ಮನಸ್ಸಿನ ಮುಖಗಳಿದೆ: ಜಾಗೃತ, ಸ್ವಪ್ನ, ಸುಷುಪ್ತಿ. ಒಳ ಮನಸ್ಸು ಮತ್ತು ಹೊರ ಮನಸ್ಸು. ಹೊರ ಮನಸ್ಸು ಕ್ರಿಯೇಟ್ ಆಗೋದು ನಿಮ್ಮ ಜೆನೆಟಿಕ್ಕಿಂದ, ನಿಮ್ಮ ಇನ್ಫ್ಲೂಯೆನ್ಸಿಂದ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲಿಂದ, ನೀವು ಓದಿದ ಪುಸ್ತಕಗಳಿಂದ, ಯಾರೋ ಬಂಡಲ್ ಬಿಟ್ಟಿದ್ದನ್ನು ನೋಡಿದ್ರಿಂದ, ಇದೆಲ್ಲ ಹೊರ ಮನಸ್ಸು. ಒಳ ಮನಸ್ಸು ಅದು ಭಗವಂತನಿಗೆ ಕನೆಕ್ಟೆಡ್ ಆದ ಮನಸ್ಸು. ಅದರಲ್ಲಿ ಅದರಲ್ಲೂ ಸ್ವಲ್ಪ ಅಜ್ಞಾನದಿಂದಿರೋ ಮನಸ್ಸಾದರೆ ಈ ಕನಸೆಲ್ಲ ಕಾಣ್ತದೆ ಅಲ್ವಾ? ಎಷ್ಟೋ ಜನ ಆಶ್ರಮಕ್ಕೆ ಬಂದು ಹೇಳೋದು, ನನಗೆ ದೇವರು ಒಳಗೆ ಈಗೀಗ ಆಗ್ತಾ ಆಡ್ತಾ ಉಂಟು. ನಾ ಕೇಳೋದು, ಅದಕ್ಕೆ ನನ್ನ ಹತ್ರ ಬರೋದು ಯಾಕೆ? ಒಳಗಿರೋ ದೇವರನ್ನೇ ಕೇಳಿದರೆ ಉತ್ತರ ಕೊಡ್ತಾನಲ್ಲ, ಅದಕ್ಕೆ ಅವನ ಹತ್ರ ಉತ್ತರ ಇಲ್ಲ. ನಾಲ್ಕು ದಿನದ ಹಿಂದೆ ಆದ ಇನ್ಸಿಡೆಂಟ ನನ್ನ ಇದರಲ್ಲಿ. ನನ್ನ ಮಗು ದೇವಿ ಜೊತೆಗೆ ಮಾತಾಡ್ತಾಳೆ, ಸರಿ, ಅವಳು ಸಾಕ್ಷಾತ್ ದೇವಿ ಜೊತೆಗೆ ಮಾತಾಡ್ತಾಳೆ, ನನ್ನ ಯೂಸಾರು ಏನಿದೆ ಅಲ್ಲಿ? ನಾನು ದೇವಿ ಎಷ್ಟು ದೊಡ್ಡವನ ಅಲ್ಲ. ಅವಳು ಪಾಪ ಲ್ಯಾಂಡ್ಲೈನು ಯಾವುದೋ ಒಂದು ಸಿಮ್ ಇಟ್ಕೊಂಡಿದ್ದೆ ಅವಳಿಗೆ, ಹಾಂ, ಇಲ್ಲ ಎಂಥದ್ದು ಸ್ಮಾರ್ಟ್ ವಾಚಲ್ಲೂ ದೇವಿ ಪಾಪ ಕಾಣಿಸ್ತಾಳೆ. ಹಿಂಗೆ ಹೊಡೆದ್ರೆ ಜೈಮಾ, ಹಾಂ, ಕನೆಕ್ಟೆಡ್ ಕನೆಕ್ಟೆಡ್. ನಾವು ನೇರ ಈ ಪ್ರಶ್ನೆ ಕೇಳಿದ್ವಿ, ಮೂರು ಜನ ತಲೆ ಅಡಿ ಹಾಕಿದ್ರು. ದೇವಿ ಜೊತೆ ಮಾತಾಡೋದಾದರೆ ಅವಳು ಆದಿಶಕ್ತಿ, ಮತ್ತು ನನ್ನ ಯೂಸ್ ಏನಿದೆ ನಿನಗೆ? I am not ಆ ಮಟ್ಟದ ಕಾಸ್ಮಿಕ್ ಏನಲ್ಲ ನಾನು. ಹಾಗಾಗಿ ಅದು ಪ್ರೇರಣೆ ಮಾಡೋದು, ಇಂಥ ಬಟ್ಟೆ ಹಾಕು, ಇಂಥವಳು ಚೆನ್ನಾಗಿದ್ದಾಳೆ ಮಾತಾಡಿಸು, ಇಲ್ಲಿ ತಿರುಗಾಡು, ಈ ಗಾಡೀಲಿ ಸುತ್ತಾಡು, ಇಂಥ ಊಟ ಮಾಡು, ಒಳ್ಳೆ ಚೆನ್ನಾಗಿ ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡು, ಅಲ್ಲೇ ಅಲ್ಲಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕ್ಕೊಂಡು ಅಲ್ಲಿ ಬಿಸಿಲಿಗೆ ಮೈ ಕಾಯಿಸ್ತಾ ಮಲಕು. ಯಾಕೆ ಸ್ಥೂಲ ಮತ್ತು ಸೂಕ್ಷ್ಮ ದೇಹಕ್ಕೆ ಆ ಹೊರಗಿನ ಆ ದೇಹಗಳ ಪಾಸಿಬಿಲಿಟಿ ಚೆನ್ನಾಗಿ ಗೊತ್ತು.